ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಹಾಗೂ Vyasarajara Mukhyaprana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ Vyasarajaru ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಒಂದು ವಿಶೇಷವಾದಂತಹ ಮುಖ್ಯಪ್ರಾಣ ದೇವರ ಸನ್ನಿಧಾನಕ್ಕೆ ಕರೆದುಕೊಂಡು ಬಂದಿದ್ದೇನೆ. ಈ ಸನ್ನಿಧಾನವು ಯಾವ ಸ್ಥಳದಲ್ಲಿದೆ ಹಾಗೂ ಈ ಸನ್ನಿಧಾನದ ಇತಿಹಾಸ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಬನ್ನಿ, ಮುಖ್ಯಪ್ರಾಣ ದೇವರ ದರ್ಶನವನ್ನು ಮಾಡೋಣ. ಶ್ರೀ ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನ ಎಂದೇ ಪ್ರಸಿದ್ಧವಾಗಿರುವ ಈ ದೇವಸ್ಥಾನವು ನಮ್ಮ ಸಕ್ಕರೆ ನಾಡು mandya ಜಿಲ್ಲೆಯ maddur ತಾಲೂಕಿನಲ್ಲಿರುತ್ತದೆ. ಈ ದೇವಸ್ಥಾನವು ಶಿಂಷಾ ನದಿಯ ದಂಡೆಯಲ್ಲಿ ಇರುವುದರಿಂದ ಈ ದೇವಸ್ಥಾನಕ್ಕೆ ಅಥವಾ ಈ ಮುಖ್ಯಪ್ರಾಣ ದೇವರಿಗೆ ಹೊಳೆ ಆಂಜನೇಯ ಎಂಬ ಹೆಸರು ಬಂದಿರುತ್ತದೆ. ಈ ದೇವಸ್ಥಾನವು ಸುಮಾರು ಐನೂರೈವತ್ತು ವರ್ಷದ ಹಳೆಯದೆಂದು ಇತಿಹಾಸ ಹೇಳುತ್ತದೆ. ಹಾಗೂ ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಈ ಮುಖ್ಯಪ್ರಾಣದೇವರ ಮೂರ್ತಿಯು ಅರ್ಧ ಇಂಚು ಬೆಳೆದಿರುತ್ತದೆ ಎಂದು ಜನರು ತಿಳಿಸಿರುತ್ತಾರೆ. ಈ ಆಂಜನೇಯನು ತ್ರೇತಾಯುಗದಲ್ಲಿ ಹನುಮನಾಗಿ, ದ್ವಾಪರಯುಗದಲ್ಲಿ ಭೀಮನಾಗಿ ಹಾಗೂ ಕಲಿಯುಗದಲ್ಲಿ ಮಧ್ವಾಚಾರ್ಯರಾಗಿ ಅವತರಿಸಲಾಗಿದೆ ಎಂದು ಇತಿಹಾಸ ತಿಳಿಸುತ್ತದೆ. ಈ ದೇವಸ್ಥಾನದಲ್ಲಿರುವ ಮುಖ್ಯಪ್ರಾಣದೇವರ ವಿಗ್ರಹದಲ್ಲಿ ಬಲಗೈಯಲ್ಲಿ ಎರಡು ಬೆರಳು ಉದ್ದ ಇರುತ್ತದೆ. ಈ ಬೆರಳುಗಳು ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸುತ್ತದೆ ಹಾಗೂ ಎಡಗೈಯಲ್ಲಿ ಸೌಗಂಧಿಕ ಪುಷ್ಪ ಹಿಡಿದಿರುವುದು ಕಂಡುಬಂದಿರುತ್ತದೆ. ಇದು ಭೀಮನ ಅವತಾರವನ್ನು ಪ್ರತಿಪಾದಿಸುತ್ತದೆ. ಹಾಗೂ ಬಾಲದಲ್ಲಿ ಗಂಟೆ ಬಾಲದಲ್ಲಿ ಗಂಟೆ ಎಂದರೆ Vyasarajaru ಪ್ರತಿಷ್ಠಾಪಿತ ಮುಖ್ಯಪ್ರಾಣದೇವರ ಬಹಳ ಮುಖ್ಯವಾದ ಒಂದು ಸಂಕೇತವಾಗಿರುತ್ತದೆ. ಈ ಮುಖ್ಯಪ್ರಾಣದೇವರ ಮೂರ್ತಿಯ ಮೇಲ್ಭಾಗದಲ್ಲಿ ಸೂರ್ಯ ಚಂದ್ರ ಇರುವುದು ಕಂಡುಬಂದಿರುತ್ತದೆ. ಇದು ಶ್ರೀಪಾದರಾಜರು ಪ್ರತಿಷ್ಠಾಪನೆ ಮಾಡಿರುವ ಸಂಕೇತ ಆಗಿರುತ್ತದೆ. ಅಂದರೆ ಈ ಮುಖ್ಯಪ್ರಾಣದೇವರನ್ನು ಶ್ರೀಪಾದರಾಜರು ಹಾಗೂ Vyasarajaru ಪ್ರತಿಷ್ಠಾಪನೆ ಮಾಡಿ ಪೂಜಿಸಲ್ಪಟ್ಟಿರುತ್ತದೆ. ಈ ಕ್ಷೇತ್ರದಲ್ಲಿ ಪ್ರಾಣದೇವರು ಜಾಗೃತವಾಗಿ ನೆಲೆಸಿರುತ್ತಾರೆ ಎಂಬ ನಂಬಿಕೆ ಜನರಲ್ಲಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಎರಡು ಸಾವಿರದ ನಾಲ್ಕರ ರಾಮನವಮಿ ಹಾಗೂ ಎರಡು ಸಾವಿರದ ಹನ್ನೊಂದರ ಚಂದ್ರಗ್ರಹಣದ ಸಂದರ್ಭದಲ್ಲಿ ದೇವಸ್ಥಾನದ ಬಾಗಿಲುಗಳು ಮುಚ್ಚಿದರೂ ಸಹ ದೇವಸ್ಥಾನದ ಒಳಗಡೆಯಿಂದ ಶಂಖನಾದ, ಜಾಗಟೆ ಶಬ್ದ, ಗಂಟೆ ಶಬ್ದ, ನಗಾರಿ ಸದ್ದು ಇವೆಲ್ಲವೂ ಕೇಳಿ ಬರುತ್ತಿತ್ತು ಅಂತ ಜನರು ಹೇಳಿರುತ್ತಾರೆ.
ಇವೆಲ್ಲರೂ ಇವೆಲ್ಲವನ್ನು ಕೇಳಿದ ನಂತರ ಸ್ವಾಮಿ ಮುಖ್ಯಪ್ರಾಣದೇವರು ಈ ಒಂದು ಕ್ಷೇತ್ರದಲ್ಲಿ ಜಾಗೃತವಾಗಿ ನೆಲೆಸಿರುತ್ತಾರೆ ಎಂದು ಹೇಳಬಹುದಾಗಿರುತ್ತದೆ. ಈ ಕ್ಷೇತ್ರದಲ್ಲಿ ಮುಖ್ಯಪ್ರಾಣದೇವರ ಪೂಜೆಯು ವಿಶಿಷ್ಟವಾಗಿರುತ್ತದೆ. ಇದೇನಪ್ಪ ಅಂತ ಹೇಳಿದ್ರೆ, ಬ ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ಒಂದು ಕಾಲು ಪೈಸೆ ಅಂದರೆ ಒಂದು ರೂಪಾಯಿ ಮತ್ತು ಇಪ್ಪತ್ತೈದು ಪೈಸೆ ಹಣವನ್ನು ಅರ್ಚಕರ ಬಳಿ ಅಂದರೆ ಸಂಕಲ್ಪ ಮಾಡಿ ತಮಗೆ ಏನೇ ಆಗಬೇಕು ಅಂತ ಅಂದ್ಕೊಂಡಿರ್ತೀರಿ ಅದು ಇಷ್ಟಾರ್ಥಗಳನ್ನು ಸಂಕಲ್ಪ ಮಾಡಿ ಅರ್ಚಕರ ಬಳಿ ನೀಡಿದರೆ ಅರ್ಚಕರು ಅದನ್ನು ಮುಖ್ಯಪ್ರಾಣದೇವರ ಪಾದದ ಬಳಿ ಇಟ್ಟು ಅದನ್ನು ಪೂಜೆ ಮಾಡ್ತಾರೆ. ತದನಂತರ ತಮ್ಮ ಇಷ್ಟಾರ್ಥಗಳು ನೆರವೇರ್ತದೆ. ಇದಕ್ಕೆ ಸುಮಾರು ಉದಾಹರಣೆಗಳಿರುತ್ತದೆ. ಇನ್ನು ಈ ದೇವಸ್ಥಾನದ ಹಿಂಭಾಗದಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವರ ದೇವಸ್ಥಾನವಿದ್ದು, ನೀವು ಅಲ್ಲಿಗೆ ಸಹ ಭೇಟಿ ಕೊಟ್ಟು ವೆಂಕಟೇಶ್ವರ ಸ್ವಾಮಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ. ಧನ್ಯವಾದಗಳು.